ಎಷ್ಟು ಸೊ ಕಾಯಿ ಪೀಸಸ್ ನೀವು ಎಕ್ಸ್ಟ್ರಾ ಹಾಕ್ತೀರಿ, ಸೊ ಪ್ರತಿ ಬೈಟ್ಗೂ ಸಿಗ್ತಿದ್ರೆ ತಿನ್ನೋದಕ್ಕೆ ಒಂಥರ ಮಜಾ ಅಂತಲೇ ಹೇಳ್ಬೋದು. ಹಲೋ ಎಲ್ರಿಗೂ ನಮಸ್ಕಾರ, ANISH MUNNA VLOGSಗೆ ಎಲ್ರಿಗೂ ಸ್ವಾಗತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ ಹೊಸ recipe ಜೊತೆ ವಾಪಸ್ ಬಂದಿದ್ದೀನಿ. ಸೊ ನಾನಿವತ್ತು ನಿಮಗೆ ಬಾಂಡ್ಲಿ ರೊಟ್ಟಿ recipe ನ ತೋರಿಸ್ಕೊಳಕ್ ಹೊರಟಿದ್ದೀನಿ. ಸೊ ಯೂಶಲಿ ನೀವು ಮನೇಲಿ Akkirotti ಮಾಡ್ತಾನೆ ಇರ್ತೀರಾ. ಸೊ ಇವತ್ತು ನಾನು ಮಾಡಕ್ಕೆ ಹೊರಟಿರೋಂಥದ್ದು ಸೊ ಸೇಮ್ ಅಕ್ಕಿ ರೊಟ್ಟಿನೇ, ಬಟ್ ನೀವು ಮನೇಲಿ ಅಕ್ಕಿ ರೊಟ್ಟಿನ ನಾರ್ಮಲ್ ಆಗಿ ಎಲ್ಲರೂ ಕೂಡ ತವದ ಮೇಲೆ ಬೇಯಿಸ್ತಾರೆ. ಸೊ ನಾನಿವತ್ತು ಈ ಬಾಂಡ್ಲಿ ರೊಟ್ಟಿನ ಸೊ ಬಾಂಡ್ಲಿಯಲ್ಲಿ ಬೇಯಿಸೋಕೆ ಹೊರಟಿದ್ದೀನಿ. ಅದೇ ಈ recipe ಯ ವಿಶೇಷ ಅಂತ ಹೇಳ್ಬೋದು. ಸೊ ಬನ್ನಿ ಹಂಗಾರೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಈ ಬಾಂಡ್ಲಿ ರೊಟ್ಟಿ ಮಾಡೋಕ್ಕೆ ತೋರಿಸ್ತಾ ನಿಮಗೆ ವಿಡಿಯೋ ಶುರು ಮಾಡ್ತೀನಿ. ಸೊ ಈ ಬಾಂಡ್ಲಿ ರೊಟ್ಟಿ ಮಾಡೋಕ್ಕೆ ಸೊ ನಾನು ತಗೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಬಂದು ಸೊ ಹಚ್ಚಿರುವಂಥ ಈರುಳ್ಳಿ, ಕ್ಯಾರೆಟು, ಹಾಗೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿಮೆಣಸಿಕಾಯಿ, ಹಾಗೆ ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಹಾಗೆ ನೆನೆಸಿರುವಂಥ ಕಡಲೆಬೇಳೆ, ಹಾಗೆ ಬೇಯಿಸಿಟ್ಕೊಂಡಿರುವಂಥ ಅವರೆಕಾಳು, ಆ್ಯಂಡ್ ಸೊ ಮೇಯ್ನಾಗಿ ಸೊ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ಆ್ಯಂಡ್ ಎಣ್ಣೆ ತೊಗೊಂಡಿದ್ದೀನಿ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಸೊ ಬಾಂಡ್ಲಿ ರೊಟ್ಟಿ ಮಾಡೋದು ಹೇಗೆ ಕಂಪ್ಲೀಟಾಗಿ ಇವಾಗ ನೋಡೋಣ ಬನ್ನಿ. ಸೊ ಕಂಪ್ಲೀಟಾಗಿ ನಿಮಗೆ ಬಾಂಡ್ಲಿ ರೊಟ್ಟಿ ಮಾಡೋಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಸೊ ಇವಾಗ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಬಾಂಡ್ಲಿ ರೊಟ್ಟಿ ಮಾಡೋ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಮೊದಲನೇದಾಗಿ ಒಂದು ಬೌಲ್ ಅಕ್ಕಿ ಹಿಟ್ಟನ್ನ ಸೊ ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟು ತುರಿದಿರೋಂಥ ಕ್ಯಾರೆಟು, ಸೊ ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಸೊ ಜೀರಿಗೆ, ಕಾಯಿ ಪೀಸಸ್ನ ಹಾಕೋತಾ ಇದ್ದೀನಿ. ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಕೊನೆಯದಾಗಿ ಹಸಿಮೆಣಸಿಕಾಯಿ. ಸೊ ಅವರೆಕಾಳು ಹಾಕೋತಾ ಇದ್ದೀನಿ ಇವಾಗ. ಒಂದು ಬೌಲ್ ಅವರೆಕಾಳು ತೊಗೊಂಡಿದ್ದೆ. ಸೊ ಕೊನೆಯದಾಗಿ ಕಡಲೆಬೇಳೆ, ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಕೋಣ. ಸೊ ಇವಾಗ ಕಂಪ್ಲೀಟ್ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ನೀರು ಹಾಕ್ತಾಯಿದ್ದೀನಿ ಕಲಿಸ್ಕೊಳ್ಳೋಕ್ಕೆ. ಸೊ ನೀರು ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಸೊ ನೀರು ಹಾಕಿ ಇವಾಗ ಕಲಿಸ್ಕೊತಾ ಇದ್ದೀನಿ. ಸೊ ನಿಮ್ಗೆ ಹದ ಗೊತ್ತಾಗುತ್ತೆ. ಸೊ ಅದಕ್ಕೆ ತಕ್ಕಂತೆ ಹಾಕ್ಕೊಂಡು ಕಲ್ಸ್ಕೊತಾ ಹೋಗಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ.
ಸೊ ಕಂಪ್ಲೀಟಾಗಿ ಈ ಹದ ಬರೋ ಲೆವೆಲ್ ಕಲ್ಸ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಸೊ ನೀಟಾಗಿ ಉಂಡೆ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಈ ಲೆವೆಲ್ ಹದ ಬರೋವರೆಗೂ ಕಲಿಸ್ಕೋಬೇಕು. ಆ್ಯಂಡ್ ಇವಾಗ ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಬಿಡೋಣ. ಸೊ ಇವಾಗ ಕಂಪ್ಲೀಟಾಗಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಅದನ್ನು ಹಾಗೆ ಇಟ್ಟಿದ್ದೀನಿ. ಸೊ ಅದರೊಳಗಡೆ ಒಂದು ಹತ್ತು ನಿಮಿಷ ಆಗೋದ್ರೊಳಗಡೆ ನಾವಿವಾಗ ಸೊ ಇದಕ್ಕೆ ಕಾಂಬಿನೇಷನು ಕಾಯಿ ಚಟ್ನಿನ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಸೊ ಕಾಯಿ ಚಟ್ನಿ ಮಾಡೋದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಒಣಮೆಣ್ಸಿಕಾಯಿನ ಹುರಿದಿಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಹುಣಸೆಹಣ್ಣು, ಹಾಗೆ ಕಾಯಿ ತುರಿ, ಬೆಳ್ಳುಳ್ಳಿ, ಹಾಗೆ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಸೊ ಫೈನಲಿ ಚಟ್ನಿ ಪ್ರಿಪ್ರೇಷನ್ ಮುಗಿಸ್ಕೊಂಡಿದ್ದೀನಿ. ಸೊ ತುಂಬ ನೈಸ್ ಆಗಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಸೊ ಫೈನಲಿ ಹತ್ತು ನಿಮಿಷ ಆದ ನಂತರ ಸೊ ರೊಟ್ಟಿ ಹಿಟ್ಟನ್ನ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಬನ್ನಿ ಬಾಂಡ್ಲಿ ರೊಟ್ಟಿ ಪ್ರಿಪ್ರೇಷನ್ನ ಶುರು ಮಾಡೋಣ. ಸೊ ಬಾಂಡ್ಲಿಗೆ ಹಾಕ್ಕೊಂಡು ರೊಟ್ಟಿ ಹಿಟ್ಟನ್ನ ಸೊ ಬೇಯಿಸೋಣ. ಸೊ ಸ್ವಲ್ಪ ಎಣ್ಣೆ ಹಾಕೋಣ. ಸೊ ಇವಾಗ ರೊಟ್ಟಿ ಹಿಟ್ಟನ್ನ ತಟ್ಟೋ ಪ್ರಾಸೆಸ್ನ ಶುರು ಮಾಡೋಣ. ಸೊ ಡೈರೆಕ್ಟು ಬಾಣಲಿಗೆ, ಸೊ ಇದು ಬಾಂಡ್ಲಿ ರೊಟ್ಟಿ ಆಗಿರೋದ್ರಿಂದ ಸೊ ಡೈರೆಕ್ಟ್ ಬಾಣಲಿಗೆ ಹಾಕಿ ರೊಟ್ಟಿ ಹಿಟ್ಟನ್ನ ತಟ್ಕೋತಾ ಇದ್ದೀನಿ. ಸೊ ರೊಟ್ಟಿ ಹಿಟ್ಟನ್ನ ನೀಟಾಗಿ ಬಾಣಲಿಗೆ ತಟ್ಕೊಂಡು ಇವಾಗ ಬೇಯಿಸೋಕೆ ಇಡ್ತಾ ಇದ್ದೀನಿ. ಸೊ ಬೇಯಕ್ಕೆ ಶುರುವಾಗಿದೆ ಇವಾಗ. ಸೊ ಕಂಪ್ಲೀಟಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಸುತ್ತ ಎಣ್ಣೆ ಹಾಕ್ಕೊಂಡು ಸೊ ಇವಾಗ ನೀಟಾಗಿ ಬೇಯಿಸ್ಕೊಳ್ಳೋಣ ರೊಟ್ಟಿನ. ಸೊ ಲಿಡ್ನ ಕ್ಲೋಸ್ ಮಾಡಿ ಇವಾಗ ಸೊ ರೊಟ್ಟಿನ ಬೇಯಕ್ಕೆ ಬಿಡೋಣಂತೆ. ಸೊ ನೀಟಾಗಿ ಇವಾಗ ಬೆಂದಿದೆ. ಇದು ಬಾಂಡ್ಲಿಲಿ ಬೇಯಿಸೋದೇ ಒಂದು ಸ್ಪೆಷಲ್ಲು. ಸೊ ಅದಕ್ಕೆ ಇದನ್ನು ಬಾಂಡ್ಲಿ ರೊಟ್ಟಿ ಅಂತ ಕರೆಯೋದು. ಸೊ ನಾನು ಆವಾಗಲೇ ನೀವು ಹೇಳ್ದಂಗೆ ಯೂಶಲಿ ನೀವು ರೊಟ್ಟಿನ ತವದ ಮೇಲೆ ಬೇಯಿಸ್ತಾ ಇರ್ತೀರಿ. ಸೊ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ಅಡಿಷ್ನಲಾಗಿ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳಿ. ಸೊ ಫೈನಲಿ ಬಾಂಡ್ಲಿ ರೊಟ್ಟಿ ಪ್ರಿಪ್ರೇಷನ್ ಮುಗ್ದಿದೆ. ಸೊ ಕಂಪ್ಲೀಟಾಗಿ ವಿಡಿಯೋದಲ್ಲಿ ನೋಡಿರ್ತೀರ ಅನ್ಕೋತೀನಿ. ಸೊ ಇವಾಗ ಟೇಸ್ಟ್ ನೋಡೋಣ ಹೆಂಗೆ ಬಂದಿದೆ ಏನು ಅಂತ ಬಾಂಡ್ಲಿ ರೊಟ್ಟಿ. ಸೊ ಬ್ರೇಕ್ ಮಾಡಿ ಟೇಸ್ಟ್ ನೋಡೋಣ. ಸೂಪರಾಗಿ ಬಂದಿದೆ ಟೇಸ್ಟ್ ಅಂತೂ ಬಾಂಡ್ಲಿ ರೊಟ್ಟಿ. ಸೊ ಹೆಸರೇ ಹೇಳ್ತಿದೆ, ಸೊ ರೊಟ್ಟಿ ಬಾಂಡ್ಲಿಲಿ ಬೇಯಿಸೋದ್ರಿಂದ ಸೊ ಅದೇ ಇದು ಸ್ಪೆಷಾಲಿಟಿ. ಸೊ ಅದಕ್ಕೆ ಬಾಂಡ್ಲಿ ರೊಟ್ಟಿ ಅಂತ ಹೆಸರಿದೆ ಈಗ. ಸೊ ಯೂಶಲಿ ನೀವು ನಾನು ಆವಾಗಲೇ ಹೇಳ್ದಂಗೆ ಸೊ ರೊಟ್ಟಿ ಮಾಡ್ತಾ ಇರ್ತೀರಿ ಅಕ್ಕಿ ರೊಟ್ಟಿನ ಮನೇಲಿ. ಸೊ ಅದನ್ನು ನೀವು ಯೂಶಲಿ ತವಾದ ಮೇಲೆ ಬೇಯಿಸ್ತಾ ಇರ್ತೀರಿ. ಸೊ ಈ ರೀತಿ ಒಂದ್ಸಲಿ ಬಾಂಡಿಲಿ ಬೇಯಿಸಿ ಟ್ರೈ ಮಾಡಿ, ಹೆಂಗಿತ್ತು ಏನಂತ ವಿಡಿಯೋ ಒಂದ್ಸಲಿ ಕಮೆಂಟ್ ಹಾಕಿ. ಸೊ ಆ ಕಾಯಿ ಪೀಸಸ್ ಹಾಕೊಂಡಿರೋದಾಗಿರ್ಬೋದು, ಅವರೆಕಾಳು ಹಾಕೊಂಡಿರೋದಾಗಿರ್ಬೋದು, ಸೊ ಅವೆಲ್ಲ ಒಂದು ಅಡಿಷ್ನಲ್ ಟೇಸ್ಟು. ಸೊ ಕಾಯಿ ಪೀಸಸ್ ನೀವು ಎಕ್ಸ್ಟ್ರಾ ಹಾಕ್ತೀರಿ, ಸೊ ಪ್ರತಿ ಬೈಟ್ಗೂ ಸಿಗ್ತಿದ್ರೆ ತಿನ್ನೋದಕ್ಕೆ ಒಂಥರ ಮಜಾ ಅಂತಲೇ ಹೇಳ್ಬೋದು. ಸೊ ಅದ್ರ ಜೊತೆಗೆ ಕಾಯಿ ಚಟ್ನಿ. ಸೊ ಬೇರೆ ನೀವು ಬೇರೆ ಕಾಂಬಿನೇಷನ್ನು ಟ್ರೈ ಮಾಡ್ಬೋದು ಚಟ್ನಿನ. ಸೂಪರ್ ಒಂದಿದೆ ಟೇಸ್ಟ್ ಅಂತೂ. ಸೊ ಇದೇ ರೀತಿ ನೀವು ಟ್ರೈ ಮಾಡಿ. ಸೊ ಹೆಂಗಿತ್ತು ಅಂತ ಮರೀದೆ ವಿಡಿಯೋ ಕಮೆಂಟ್ ಹಾಕಿ. ಸೊ ಫೈನಲಿ ಬಾಂಡ್ಲಿ ರೊಟ್ಟಿ recipe ನ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗೇನಾದ್ರೂ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.